ಇವತ್ತು ಮೊದಲನೇ ದಿನ ಲಿವ್ಯೋ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ನಮ್ಮ ವಿನಮ್ಮ ಏನು ಮಾಡ್ತಾಳೋ ಗೊತ್ತಿಲ್ಲ, ಅಳ್ತಾಳೋ ಏನು ಮಾಡ್ತಾಳೋ ಗೊತ್ತಿಲ್ಲ.
Hold it for me. Okay, now I'll grab some. Mama, eight twenty-five is the bus come. This part is not for you.
ಎಲ್ರಿಗೂ ನಮಸ್ಕಾರ. ಮೊದಲನೇ ದಿನ ಈಗ ಶುರುವಾಗ್ತಾ ಇದೆ. ಲಿವ್ಯೋಗೆ ಮೊದಲನೇ ದಿನ ಐದನೇ ಕ್ಲಾಸ್ಗೆ ಹೋಗ್ತಾ ಇದ್ದಾನೆ, ಫಿಫ್ತ್ ಗ್ರೇಡು. ಅಮೆರಿಕದಲ್ಲಿ ಸ್ಕೂಲ್ ಬಸ್ಸು ಬರೋದಕ್ಕೆ ಮುಂಚೆನೇ ನಾವು ಎಲ್ಲ ರೆಡಿಯಾಗಿ ಹೋಗಿ ಕಾಯ್ಕೊಂಡಿರಬೇಕು. ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಬೇಗ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಲಿವಿಯೋ ಬೆಳಿಗ್ಗೆ ಎದ್ದು ಅವನ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಅವನ ಬ್ಯಾಗನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾನೆ. ಸದ್ಯಕ್ಕೆ ಈಗ ಒಂದು ಹೊಸ ಬ್ಯಾಗು ಚಿಕ್ಕದು ತೊಗೊಂಡು ಬಂದಿದ್ವಿ. ಅವನಿಗೆ ಅಷ್ಟು ಬ್ಯಾಗಲ್ಲಿ ಏನೇನು ತೊಗೊಂಡೋಗ್ಬೇಕು ಅಂತ ಇನ್ನೂ ಒಂದು ಐಡಿಯಾ ಇಲ್ಲ. ಸೊ ಅದಕ್ಕೋಸ್ಕರ ಮೊದಲನೇ ದಿನ ಹೋದರೆ ಸ್ಕೂಲ್ಗೆ ಹೋಗಿ ಬಂದರೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಅವನು ಜಸ್ಟ್ ಒಂದು ಲಂಚ್ ಬಾಕ್ಸ್ ಮತ್ತು ಕ್ರೋಮ್ ಬುಕ್ಕನ್ನು ತೊಗೊಂಡ. ಮತ್ತು ಬ್ರೇಕ್ಫಾಸ್ಟ್ಗೆ ನಾನು ಮಿಲ್ಕು ಮತ್ತು ಪಲಾವ್ ಮಾಡಿದ್ನಲ್ಲ ಅದನ್ನೇ ತಿಂತೀನಿ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ಅದನ್ನೇ ಕೊಟ್ಟೆ. ಅದು ತಿಂದು ನಾನು ರೆಡಿಯಾಗಿ ಹೋಗೋಷ್ಟರಲ್ಲಿ ವಿನ್ಮಯಿ ನಾನು ಕೂಡ ಜೊತೆಲಿ ಬರ್ತೀನಿ ಅಂತ ಅವನ ಜೊತೆ ಹಿಂದಿಂದನೇ ಬರ್ತಾಯಿದ್ಲು. ಹಿಂದೆ ಅವಳು ರೆಡಿನೇ ಆಗಿಲ್ಲ, ಯಾಕಂತ ಹೇಳಿದ್ರೆ ಅವಳು ಇನ್ನೂ ಸ್ಕೂಲ್ಗೆ ಹೋಗೋ ಅವಶ್ಯಕತೆ ಇಲ್ಲ ಅಲ್ವಾ. ಅದಕ್ಕೋಸ್ಕರ ನಮ್ಮ ಲಿವಿಯೋ ಲಿವಿಯೋ good morning.
Hello, Mama. Today is the first day of fifth grade.
ಹ್ಞೂ ಹ್ಞೂ
And next week on Monday, I will start my accelerated math.
ಹ್ಞೂ Oh, that's great.
Last year, I was in A L A or um, Advanced Learning uh, Literacy Arts.
ಹ್ಞೂ ಹ್ಞೂ
Now I'm going in uh, the accelerated math.
Okay.
Also, of course, I would go out first to line up first.
ಹ್ಞೂ ಹ್ಞೂ
Because that's my tradition ever since I came to America.
Oh, that's good job. <laughs> Stick your name.
What?
Stick your name.
What do you mean stick?
Did you stick your name?
Yeah. Does it look good? <laughs>
<laughs> Yeah, Minama liked it.
Nan Nana, the Nana wrote this for me.
Uh-huh. So, are you happy?
Uh-huh.
Are you excited to go to first days of school?
Thank you, Nana.
<laughs> ಮುದ್ದಿಚ್ಚೇಸೆ ವಿನ್ನಮ್ಮ, ಮುದ್ದಿಚ್ಚೇಸೆ ಅನೇಕ.
Bye bye.
ಇವತ್ತು ಮೊದಲನೇ ದಿನ ಲಿವ್ಯೋ ಸ್ಕೂಲ್ ಹೋಗ್ತಾ ಇದ್ದಾನೆ. ನಮ್ಮ ವಿನ್ನಮ್ಮ ಏನು ಮಾಡ್ತಾಳೋ ಗೊತ್ತಿಲ್ಲ, ಅಳ್ತಾಳೋ ಏನು ಮಾಡ್ತಾಳೋ ಗೊತ್ತಿಲ್ಲ. ಚಪ್ಪಲಿ ಹಾಕೊಳ್ದೆ ಹೊರಗಡೆ ಬಂದ್ಲು, ಕಳಿಸ್ತೀನಿ ಅಂತ ಹೇಳ್ಬಿಟ್ಟು. ಗೋ ಸ್ಟ್ಯಾಂಡ್ ವಿತ್ ಅన్నಯ್ಯ ఒక photo.
Oh, what is it? First day of school, man. We're getting hauled back to town.
<laughs>
Morning. Bye.
Good morning.
The first day of school, we're getting hauled back to town.
Bro, remember when you tried to chicken? No, the way he threw, no, the way he threw it is like it's taller than all of us. Even the
<laughs>
No, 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 no. But the, the, the box is even higher than the
Hmm hmm You leave your drop the water bottle, that's okay.
What grade are you now?
That's great.
See you in high.
<laughs>
Did you put lotion on?
Call Selena.
Hmm?
Go there.
Go over there so you can take a picture with her.
Where's your mom?
Wait, wait, wait.
Yeah, and you're looking at the windows?
Sí, sí, sí.
Yeah.
Sí. A ver, Sofi, voltea. <laughs> ¿Está nerviosa? Todos, yo creo, ¿verdad?
Ya se despertaron.
A las seis de la mañana.
Selena.
A las seis de la mañana.
Selena.
Con la euforia cambiando. Ajá.
No, no. I'm not first. I'm not first. I'm first. Go to the back of the line, boy.
Pero este dice cuatro.
Yo, I'm a boy.
Jai Shriram.
Jai Shri Ram.
Finally bus ಬಂತು. ಹಳೆ ಡ್ರೈವರ್ನ ನೋಡಿ ತುಂಬ ಖುಷಿಪಟ್ಟರು. ಹೊಸ ಡ್ರೈವರ್ಗಿಂತ ಹಳೆ ಡ್ರೈವರ್ ಬಂದರೆ ಮಕ್ಕಳು ಎಷ್ಟು ಆನಂದ ಪಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಬೋದು. ಸೊ ನೋಡಿದ್ರಲ್ಲ, ಇದು ಇವತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Yeah.
ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.